ನನ್ನ ಹೆಸರು ಅಮೋಲ್. ನನ್ನ ವಯಸ್ಸು 27 ವರ್ಷ. ನಾನು ನೋಡಲು ಸ್ಮಾರ್ಟ್ ಮತ್ತು ದಷ್ಟಪುಷ್ಟವಾದ ದೇಹ ಹೊಂದಿದ್ದೇನೆ. ನನ್ನನ್ನು ನೋಡಿದ ತಕ್ಷಣ ಯಾವುದೇ ಮಹಿಳೆ ನನ್ನ ಪ್ರೀತಿಯಲ್ಲಿ ಬೀಳುವಂತಿದ್ದೆ. ನನಗೆ ಮದುವೆಯಾಗಿ 6 ತಿಂಗಳಾಗಿತ್ತು ಮತ್ತು ನಾನು ನಗರದ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆದ್ದರಿಂದ ನಾವು ಗಂಡ ಹೆಂಡತಿ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೆವು. ಆ ಮನೆಯ ಮಾಲೀಕಿ ತುಂಬಾ ಒಳ್ಳೆಯ ಸ್ವಭಾವದವರಾಗಿದ್ದರು. ಆದ್ದರಿಂದ ನನ್ನ ಹೆಂಡತಿ ತುಂಬಾ ಸಂತೋಷವಾಗಿದ್ದಳು, ಏಕೆಂದರೆ ಅಲ್ಲಿ ನಮಗೆ ಬೇಕಾದಷ್ಟು ಏಕಾಂತ ಸಿಗುತ್ತಿತ್ತು. ನಾನು ಅವಳೊಂದಿಗೆ ಎಷ್ಟು ಸಮಯ ಬೇಕಾದರೂ ಕಳೆಯುತ್ತಿದ್ದೆ. ನನ್ನ ಹೆಂಡತಿಯ ಹೆಸರು ಪಲ್ಲವಿ ಮತ್ತು ಅವಳು ನೋಡಲು ಸುಂದರ ಮತ್ತು ತುಂಬುದೇಹ ಹೊಂದಿದ್ದಳು. ಪಲ್ಲವಿ ತುಂಬಾ ಆಕರ್ಷಕವಾಗಿ ಕಾಣುತ್ತಿದ್ದಳು. ಹಾಗಾಗಿ ನಾನು ಅವಳತ್ತ ಹೆಚ್ಚು ಆಕರ್ಷಿತನಾಗುತ್ತಿದ್ದೆ. ಅದರಲ್ಲಿ ನಮ್ಮದು ಹೊಸ ಮದುವೆಯಾಗಿದ್ದರಿಂದ ನಾನು ಪಲ್ಲವಿ ಇಲ್ಲದೆ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದ ಪಲ್ಲವಿ ತುಂಬಾ ಸಂತೋಷವಾಗಿದ್ದಳು. ಯಾವ ದಿನ ನನಗೆ ರಜೆ ಇರುತ್ತಿತ್ತೋ ಆ ದಿನ ನಾನು ಮಧ್ಯಾಹ್ನದ ಸಮಯದಲ್ಲಿ ಪಲ್ಲವಿಯ ಮೇಲೆ ಪ್ರೀತಿಯ ಮಳೆ ಸುರಿಸುತ್ತಿದ್ದೆ ಮತ್ತು ಆನಂದಿಸುತ್ತಿದ್ದೆ. ಒಂದು ದಿನ ಪಲ್ಲವಿ ಹೇಳಿದಳು, ಅಮೂಲ್, ನಿಮಗೆ ಏನಾದರೂ ಅರ್ಥವಾಗುತ್ತದೆ, ಯಾವಾಗಲೂ ನಿಮ್ಮ ಇಷ್ಟಗಳನ್ನು ಪೂರೈಸುತ್ತೀರಿ, ಆನಂದ ಅನುಭವಿಸಲು ನಮಗೆ ರಾತ್ರಿ ಇದೆ ಅಲ್ಲವೇ? ನಾನು ಮಾಲೀಕರು ಏನು ಮತ್ತು ಯಾಕೆ ಯೋಚಿಸುತ್ತಾರೆ ಎಂದು ಕೇಳಿದೆ. ಮಾಲೀಕರು ಯಾಕೆ ಏನು ಯೋಚಿಸುತ್ತಾರೆ, ಅವರಿಗೆ ಗೊತ್ತಿದೆ ತಾನೇ ನಮ್ಮದು ಹೊಸ ಮದುವೆ ಅಂತ. ಆಗ ಪಲ್ಲವಿ ಹೇಳಿದಳು, ಅಮೂಲ್, ಮಾಲೀಕರು ಒಂದು ದಿನ ನನ್ನ ಜೊತೆ ಮಾತನಾಡುತ್ತೆ ಏನು ಪಲ್ಲವಿ, ಯಾವ ದಿನ ಅಮೂಲ್ ಮನೆಯಲ್ಲಿ ಇರುತ್ತಾನೋ ಆ ದಿನ ನಿಮ್ಮ ಮನೆಯ ಬಾಗಿಲು ಮುಚ್ಚೇ ಇರುತ್ತೆ, ಮತ್ತೆ ಏನೋ ಗುಸುಗುಸು ಕೇಳಿಸುತ್ತಿರುತ್ತೆ ಅಂದರು. ಮಾಲೀಕರ ಮಾತನ್ನು ಕೇಳಿ ನನಗೆ ಏನು ಉತ್ತರ ಕೊಡಬೇಕೆಂದು ತಿಳಿಯಲಿಲ್ಲ. ಆಗ ನಾನು ಪಲ್ಲವಿಗೆ ತಬ್ಬಿಕೊಂಡು ಹೇಳಿದೆ, ಪಲ್ಲವಿ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನಾನು ನಿನ್ನ ಬಿಟ್ಟು ಇರಲು ಸಾಧ್ಯವಿಲ್ಲ ಮತ್ತು ವಾರದಲ್ಲಿ ಒಂದು ದಿನ ರಜೆ ಇರುತ್ತೆ, ಅದಕ್ಕೆ ನಿನ್ನ ಜೊತೆ. ಸಾರಿ ಪಲ್ಲವಿ, ಇನ್ಮುಂದೆ ಹೀಗೆ ಆಗುವುದಿಲ್ಲ, ಈಗ ಖುಷಿಯಾಗಿದ್ದೀಯಾ ತಾನೇ? ನಂತರ ಕೆಲವು ದಿನಗಳು ಹೀಗೆ ಕಳೆದು ಹೋದವು ಮತ್ತು ಈಗ ನಿಧಾನವಾಗಿ ನನ್ನ ಗಮನ ಮಾಲೀಕರ ಕಡೆಗೆ ಹೋಗಲು ಪ್ರಾರಂಭವಾಯಿತು. ಒಂದು ದಿನ ಮನೆಯ ಒಡತಿ ಅವರ ಬಾಗಿಲಲ್ಲೇ ನಿಂತಿದ್ದರು ಮತ್ತು ನಾನು ಆಕೆಯ ಸೌಂದರ್ಯವನ್ನು ನೋಡುತ್ತಿದ್ದೆ. ಆಗ ಆಕೆಯ ದೃಷ್ಟಿ ನನ್ನ ಮೇಲೆ ಬಿತ್ತು ಮತ್ತು ಆಕೆ ಮುಗುಳನಕ್ಕು ಹೊರಟು ಹೋದಳು. ಆಗ ನಾನು ತುಂಬಾ ಸಂತೋಷಪಟ್ಟೆ, ಏಕೆಂದರೆ ಒಡತಿ ಕೂಡ ನನ್ನತ್ತ ಆಕರ್ಷಿತರಾಗುತ್ತಿದ್ದಾರೆ ಎಂದು ನನಗೆ ತಿಳಿಯಿತು. ಒಡತಿ ನೋಡಲು ತುಂಬಾ ಸುಂದರ ಮತ್ತು ಆಕರ್ಷಕವಾಗಿದ್ದರು ಮತ್ತು ಆಕೆಯ ವಯಸ್ಸು ಸುಮಾರು 40 ವರ್ಷಗಳು. ಆದರೆ ಆಕೆ ನಾಯಕಿಯಂತೆ ಕಾಣುತ್ತಿದ್ದಳು. ಆಕೆಗೆ 2 ವರ್ಷದ ಮಗ ಅಂಶ ಇದ್ದಾನೆ. ಏಕೆಂದರೆ ಒಡತಿಗೆ ಮದುವೆಯಾಗಿ 20 ವರ್ಷಗಳ ನಂತರ ಮಗು ಜನಿಸಿತು. ಆಕೆಯ ಗಂಡ ದೊಡ್ಡ ಉದ್ಯಮಿ. ಆದ್ದರಿಂದ ಅವನು ಯಾವಾಗಲೂ ಅಮೆರಿಕದಲ್ಲಿರುತ್ತಿದ್ದ ಮತ್ತು ಒಡತಿ ತನ್ನ ಮಗನೊಂದಿಗೆ ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತಿದ್ದಳು. ಒಡತಿಯೊಂದಿಗೆ ನಮಗೆ ಉತ್ತಮ ಪರಿಚಯವಿತ್ತು ಮತ್ತು ರಜೆ ಇದ್ದರೆ ಒಡತಿಯ ಉಪಹಾರ ನಮ್ಮ ಮನೆಯಲ್ಲಿಯೇ ಇರುತ್ತಿತ್ತು. ಈಗ ಅಂಶ ಕೂಡ ನನ್ನ ಹೆಂಡತಿಗೆ ತುಂಬಾ ಹತ್ತಿರವಾಗಿದ್ದನು. ಒಡತಿಗೆ ಏನಾದರೂ ಕೆಲಸವಿದ್ದರೆ ಆಕೆ ಅಂಶವನ್ನು ಪಲ್ಲವಿಯ ಬಳಿ ಬಿಟ್ಟು ಹೋಗುತ್ತಿದ್ದಳು. ಒಡತಿ ಈಗ ನನ್ನೊಂದಿಗೆ ಮುಕ್ತವಾಗಿ ಮಾತನಾಡಲು ಪ್ರಾರಂಭಿಸಿದ್ದರು. ನನ್ನೊಂದಿಗೆ ಆಕೆ ಹೆಚ್ಚು ಆತ್ಮೀಯತೆ ಬೆಳೆಸಲು ಪ್ರಯತ್ನಿಸುತ್ತಿದ್ದರು. ಏಕೆಂದರೆ ಆಕೆಯ ಗಂಡ ಯಾವಾಗಲೂ ಅಮೆರಿಕದಲ್ಲಿ ಇರುತ್ತಿದ್ದರಿಂದ ಆಕೆಗೆ ಬೇಕಾದ ಸುಖ ಸಿಗುತ್ತಿರಲಿಲ್ಲ ಮತ್ತು ಅದೇ ಸಮಯದಲ್ಲಿ ಪಲ್ಲವಿ ಗರ್ಭಿಣಿಯಾಗಿದ್ದಳು. ನಾವು ತಂದೆ ತಾಯಿ ಆಗಲಿದ್ದರಿಂದ ನಾವಿಬ್ಬರೂ ಸಂತೋಷವಾಗಿದ್ದೆವು. ಈಗ ಮಾಲಿಕಿಯು ಪಲ್ಲವಿಯ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದಳು. ಇದರಿಂದ ಅವಳ ಮನೆಗೆ ಬರುವುದು ಹೋಗುವುದು ಸ್ವಲ್ಪ ಹೆಚ್ಚಾಗಿತ್ತು. ನಾನು ಸಂಜೆ 6 ಗಂಟೆಗೆ ಡ್ಯೂಟಿಯಿಂದ ಮನೆಗೆ ಬರುತ್ತಿದ್ದೆ. ಆಗ ಕೆಲವೊಮ್ಮೆ ಮಾಲಿಕಿ ನನಗೆ ಚಹಾ ಮಾಡಿ ಕೊಡುತ್ತಿದ್ದಳು. ನಾನು ಅವಳಿಂದ ಚಹಾ ಕಪ್ ತೆಗೆದುಕೊಳ್ಳುವಾಗ ಅವಳನ್ನು ಮುಟ್ಟುತ್ತಿದ್ದೆ. ಕೆಲವೊಮ್ಮೆ ಅವಳೇ ಸ್ವತಃ ನನ್ನನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಅವಳನ್ನು ನಿರ್ಲಕ್ಷಿಸುತ್ತಿದ್ದೆ. ಒಂದು ದಿನ ಮಾಲಿಕಿ ನನಗೆ, ಅಭಿನಂದನೆಗಳು ಅಮೋಲ್, ಬಹಳ ಬೇಗನೆ ನಂಬರ್ ಹಾಕಿದಿರಿ, ಇನ್ನು 2-3 ವರ್ಷ ಆನಂದಿಸಬೇಕಿತ್ತು. ಒಮ್ಮೆ ಮಕ್ಕಳಾದರೆ ಆನಂದಿಸಲು ಆಗುವುದಿಲ್ಲ ಎಂದಳು. ಆಗ ನಾನು ನಗುತ್ತಾ, ಹಾಗೇನೂ ಇಲ್ಲ ಮಾಲಿಕಿ, ಇದು ನಮ್ಮ ಜೀವನ ಮತ್ತು ನಮಗೆ ಬೇಕಾದ ಹಾಗೆ ನಾವು ಬದುಕಬಹುದು ಎಂದೆ. ಸರಿ ಅಮೂಲ್, ನಿನ್ನದು, ಆದರೆ ನನ್ನ ಗಂಡನನ್ನೇ ನೋಡು. ಯಾವಾಗಲೂ ಹೊರಗೆ ಇರುತ್ತಾನೆ ಮತ್ತು ನನಗೆ ಸಮಯವನ್ನೇ ಕೊಡುವುದಿಲ್ಲ ಎಂದು ಮಾಲಿಕಿ ಬೇಸರದಿಂದ ಹೇಳಿದಳು. ಮಾಲಿಕಿ ಬಾಯಿಯವರ ಮುಖ ನೋಡಿದಾಗ ನನಗೆ ಎಲ್ಲವೂ ಅರ್ಥವಾಯಿತು. ಕೆಲವು ದಿನಗಳು ಹೀಗೆ ಕಳೆದು ಹೋದವು. ಈಗ ಪಲ್ಲವಿಗೆ 7ನೇ ತಿಂಗಳು ತುಂಬಿತ್ತು ಮತ್ತು ವೈದ್ಯರು ಅವಳಿಗೆ 2 ತಿಂಗಳು ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದರು. ಆದ್ದರಿಂದ ನಾನು ಪಲ್ಲವಿಯ ತಂದೆ ತಾಯಿಗೆ ಫೋನ್ ಮಾಡಿ ಕರೆಸಿಕೊಂಡೆ. ಪಲ್ಲವಿಯ ತಂದೆ ತಾಯಿ 2-3 ದಿನ ಇದ್ದು ಆಮೇಲೆ ಡೆಲಿವರಿಗಾಗಿ ಅವಳನ್ನು ಕರೆದುಕೊಂಡು ಹೋದರು. ಈಗ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ನಾನು ಪ್ರತಿದಿನ ಬೆಳಗ್ಗೆ ಡ್ಯೂಟಿಗೆ ಹೋಗುತ್ತಿದ್ದೆ. ಆದರೆ ಮನೆಗೆ ಬಂದ ಮೇಲೆ ಒಂಟಿತನ ಕಾಡುತ್ತಿತ್ತು. ರಾತ್ರಿ ಮಲಗುವಾಗ ಪಲ್ಲವಿಯ ನೆನಪು ಹೆಚ್ಚಾಗಿ ಬರುತ್ತಿತ್ತು. ಏನೇ ಮಾಡಿದರೂ ನಿದ್ದೆ ಬರುತ್ತಿರಲಿಲ್ಲ. ಹೀಗೆ 2-3 ದಿನಗಳು ಕಳೆದು ಹೋದವು. ಒಂದು ದಿನ ನಾನು ಡ್ಯೂಟಿಯಿಂದ ಮನೆಗೆ ಬಂದಾಗ ಮಾಲಿಕಿ ಹೊರಗೆ ನಿಂತಿದ್ದರು. ನನ್ನನ್ನು ದಣಿದಿರುವುದನ್ನು ನೋಡಿ, ಅಮೋಲ್, ನೀನು ಫ್ರೆಶ್ ಆಗಿ ನನ್ನ ಮನೆಗೆ ಬಾ, ನಾನು ನಿನಗಾಗಿ ಚಹಾ ಮಾಡುತ್ತೇನೆ ಎಂದರು. ನಂತರ ನಾನು ಬ್ಯಾಗ್ ಇಟ್ಟು ಫ್ರೆಶ್ ಆದೆ. ಆಮೇಲೆ ಅವರ ಮನೆಗೆ ಹೋದೆ. ಅಂಶ ಹಾಲಿನಲ್ಲಿ ಸೋಫಾದ ಮೇಲೆ ಕುಳಿತು ಕಾರ್ಟೂನ್ ನೋಡುತ್ತಿದ್ದನು. ನಾನು ಹೋಗಿ ಅಂಶನ ಹತ್ತಿರ ಕುಳಿತೆ. ಅಷ್ಟರಲ್ಲಿ ಮಾಲಿಕಿನಿಯು ಚಹಾ ತಂದಳು. ನಾನು ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟೆ. ಅವಳು ಗುಲಾಬಿ ಬಣ್ಣದ ಸೀರೆ ಹುಟ್ಟಿದ್ದಳು ಮತ್ತು ಆ ಸೀರೆಯಲ್ಲಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ನಂತರ ಅವಳು ನನ್ನ ಹತ್ತಿರ ಬಂದಳು ಮತ್ತು ಚಹಾ ಕಪ್ ಇಡಲು ಬಾಗಿದಳು. ಆಗ ಅವಳ ಸೆರಗು ಜಾರಿತು. ನನ್ನ ಕಣ್ಣು ಬೇಡದ ಕಡೆ ಹೋಯಿತು ಮತ್ತು ನಾನು ಕಣ್ಣು ಮಿಟುಕಿಸದೆ ನೋಡುತ್ತಾ ನಿಂತುಬಿಟ್ಟೆ. ಆಗ ಮಾಲಿಕೆಯು, ಅಮೋಲ್, ಚಹಾ ಕುಡಿ, ತಣ್ಣಗಾಗುತ್ತದೆ ಎಂದಳು. ಆಗ ನಾನು ಪ್ರಜ್ಞೆಗೆ ಬಂದೆ ಮತ್ತು ಚಹಾ ಕುಡಿಯಲು ಪ್ರಾರಂಭಿಸಿದೆ. ನಂತರ ನಾನು ಮಾತನಾಡುತ್ತಾ ಚಹಾ ಕುಡಿಯುತ್ತಿದ್ದೆ. ಆಗ ಮಾಲಿಕಿಯು, ಅಮೋಲ್, ನೀನು ರಾತ್ರಿ ಊಟಕ್ಕೆ ಇಲ್ಲಿಗೆ ಬಾ, ನಾನು ನಮಗಾಗಿ ಇಬ್ಬರಿಗೂ ಊಟ ಮಾಡುತ್ತೇನೆ ಎಂದಳು. ನಾನು ಬೇಡ ಮಾಲಿಕಿಯವರೇ ಎಂದೆ. ಆದರೆ ಅವಳು ತುಂಬಾ ಒತ್ತಾಯಿಸುತ್ತಿದ್ದಳು. ಆಗ ನಾನು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಆಗ ನಾನು, ಮಾಲಿಕಿಯವರೇ, ನೀವು ಎಷ್ಟು ದಿನ ಹೀಗೆ ನನಗಾಗಿ ಊಟ ಮಾಡುತ್ತೀರಿ? ಒಂದೆರಡು ವಾರಗಳಾದರೆ ಸರಿ, ಆದರೆ 3-4 ತಿಂಗಳು ನೀವು ನನಗಾಗಿ ಇಷ್ಟೆಲ್ಲ ಎಲ್ಲ ಮಾಡುವುದು ನನಗೆ ತುಂಬಾ ಬೇಸರ ತರಿಸುತ್ತದೆ. ನನ್ನಿಂದ ನಿಮಗೆ ತೊಂದರೆಯಾಗುವುದು ನನಗೆ ಇಷ್ಟವಿಲ್ಲ ಎಂದೆ. ಅದಕ್ಕೆ ಮಾಲಿಕಿಯು, ಅಮೋಲ್, ನೀನು ನನ್ನನ್ನು ನಿನ್ನವಳೆಂದು ಭಾವಿಸುತ್ತೀಯಾ? ಹಾಗಾದರೆ ನಾನು ನಿನಗಾಗಿ ಒಂದು ಊಟವನ್ನು ಸಹ ಮಾಡಲು ಸಾಧ್ಯವಿಲ್ಲವೇ? ಮತ್ತು ನಿನಗೆ ತುಂಬಾ ಬೇಸರವಾಗುತ್ತಿದ್ದರೆ ಅದರ ಬದಲಿಗೆ ನನಗೆ ಏನು ಬೇಕು ಅದನ್ನು ನಿನ್ನಿಂದ ಖಂಡಿತ ತೆಗೆದುಕೊಳ್ಳುತ್ತೇನೆ. ಹಾಗಾದರೆ ಸರಿ ತಾನೆ ಎಂದು ಹೇಳಿ ಮುಗುಳನಗುತ್ತಾ ಅಡುಗೆ ಮನೆಗೆ ಹೋದಳು. ಮಾಲೀಕ ಮನೆಯಲ್ಲಿ ಇಲ್ಲದಿದ್ದಾಗ ಮಾಲಿಕೆಯು ನನ್ನೊಂದಿಗೆ ತುಂಬಾ ಮುಕ್ತವಾಗಿ ಮಾತನಾಡುತ್ತಿದ್ದಳು ಮತ್ತು ಮಾಲೀಕರು ಮನೆಯಲ್ಲಿ ಇದ್ದಾಗ ಅವಳು ತುಂಬಾ ಶಾಂತವಾಗಿರುತ್ತಿದ್ದಳು. ನಾನು ಆಕೆಯೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಒಂದು ದಿನ ನಾನು ಡ್ಯೂಟಿಯಿಂದ ಮನೆಗೆ ಬಂದಾಗ ನನಗೆ ಅಂಶು ಅಳುವಿನ ಧ್ವನಿ ಕೇಳಿಸಿತು. ನಾನು ಕೂಡಲೇ ಮಾಲೀಕಳ ಮನೆಯೊಳಗೆ ಹೋದೆ. ಅಂಶುವನ್ನು ಎತ್ತಿಕೊಂಡಾಗ ಅವನಿಗೆ ತುಂಬಾ ಜ್ವರವಿತ್ತು. ನಾನು ಮಾಲಿಕೆಗೆ ಅಂಶುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು, ನೀವು ಬೇಗ ತಯಾರಾಗಿ, ನಾವು ಅಂಶುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದೆ. ಆಗ ಆಕೆ ತಕ್ಷಣ ತಯಾರಾದಳು. ನಾವು ಅಂಶುವನ್ನು ಹತ್ತಿರದ ಒಂದು ಸಣ್ಣ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ವೈದ್ಯರು ಅಂಶುವನ್ನು ಪರೀಕ್ಷಿಸಿ ಕೆಲವು ಔಷಧಿಗಳನ್ನು ನೀಡಿದರು. ನಂತರ ನಾವು ಮನೆಗೆ ಬಂದೆವು. ಸ್ವಲ್ಪ ಸಮಯದ ನಂತರ ಅಂಶು ತೂಕಡಿಸುತ್ತಿದ್ದನು. ನಾನು ಮಾಲಿಕೆಗೆ ನೀವು ಅಂಶುವಿನ ಹತ್ತಿರ ಕುಳಿತುಕೊಳ್ಳಿ, ನಾನು ನಮಗಾಗಿ ಚಹಾ ಮಾಡುತ್ತೇನೆ ಎಂದೆ. ಆಗ ಆಕೆ ಎದ್ದು, ಅಮೋಲ್, ನೀನು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಾ, ನಾನು ಚಹಾ ಮಾಡುತ್ತೇನೆ, ನೀನು ಡ್ಯೂಟಿಯಿಂದ ಬಂದಿದ್ದೀಯಾ, ಹಾಗೆಯೇ ಆಸ್ಪತ್ರೆಗೆ ಹೋಗಿ ಬಂದಿದ್ದೀಯಾ ಎಂದಳು. ನಾನು ಆಕೆಯ ಹತ್ತಿರ ಹೋಗಿ ಆಕೆಯ ಕೈ ಹಿಡಿದು, ಮಾಲಿಕಿ ನೀವು ಕುಳಿತುಕೊಳ್ಳಿ ಎಂದೆ. ಆಗ ನನ್ನ ಸ್ಪರ್ಶವಾದ ತಕ್ಷಣ ಆಕೆ ಬೆಚ್ಚಿ ನಾಚಿ ದೂರ ಸರಿದು, ಅಮೋಲ್ ನಾನು ಚಹಾ ಮಾಡುತ್ತೇನೆ, ನೀನು ಫ್ರೆಶ್ ಆಗಿ ಬಾ ಎಂದಳು. ಆಗ ನಾನು ಸರಿ ಮಾಲಿಕಿ, ನಾನು ಮನೆಗೆ ಹೋಗಿ ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಬರುತ್ತೇನೆ ಎಂದೆ. ನಾನು ಮನೆಗೆ ಬಂದು ಫ್ರೆಶ್ ಆದೆ. ನಂತರ ಮಾಲಿಕಳ ಮನೆಗೆ ಹೋದೆ. ಸೋಫಾದ ಮೇಲೆ ಕುಳಿತೆ. ಅಷ್ಟರಲ್ಲಿ ಮಾಲಿಕಿ ಚಹಾ ತಂದಳು ಮತ್ತು ನನ್ನ ಬಳಿ ಕುಳಿತಳು. ನಾವಿಬ್ಬರು ಮಾತನಾಡುತ್ತಾ ಚಹಾ ಕುಡಿದೆವು. ರಾತ್ರಿ 9 ಗಂಟೆಯಾಗಿತ್ತು. ನಾನು ಮಾಲಿಕಿಗೆ, ಇಂದು ನೀವು ಊಟ ಮಾಡಬೇಡಿ, ನಾನು ಹೋಟೆಲ್ನಿಂದ ತರುತ್ತೇನೆ ಎಂದೆ. ಆಗ ಮಾಲಿಕಿ ನನ್ನ ಕೈ ಅಡಿಗೆ ರುಚಿ ಇಲ್ಲವೇ ಎಂದಳು. ನಾನು ಹಾಗೆ ನಿಲ್ಲೆಂದೆ. ನಂತರ ನಾನು ಅಂಶುವಿನ ಬಳಿ ಕುಳಿತೆ. ಆಗ ಆಕೆ ನನ್ನ ಕೈಗೆ ಸ್ಪರ್ಶ ಮಾಡುತ್ತಾ ಕಪ್ ತೆಗೆದುಕೊಂಡು ಅಡುಗೆ ಮನೆಗೆ ಹೋದಳು. ಆಕೆಯ ಸ್ಪರ್ಶದಿಂದ ನನ್ನ ದೇಹದಲ್ಲಿ ಏನೋ ಒಂದು ರೀತಿಯ ಸಂಚಲನ ಉಂಟಾಯಿತು. ಆಗ ನಾನು ನನ್ನನ್ನು ಸರಿಪಡಿಸಿಕೊಂಡು ಮಾಲಿಕಿಗೆ ನಾನು ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟೆ. ಮಾಲಿಕಿಯನ್ನು ನೋಡಿದಾಗ ನನಗೆ ಪಲ್ಲವಿಯ ನೆನಪಾಯಿತು. ಏಕೆಂದರೆ ನನಗೆ ಬೇಕಾದ ಸುಖ ಸಿಗದೆ ಬಹಳ ದಿನಗಳಾಗಿದ್ದವು. ನಂತರ ನಾನು ಪಲ್ಲವಿಗೆ ಫೋನ್ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿದೆ. ನಂತರ ಮಾಲಿಕಿಯ ಮನೆಗೆ ಹೋದೆ. ಈಗ ರಾತ್ರಿ 10 ಗಂಟೆಯಾಗಿತ್ತು. ಮಾಲಿಕಿ ನನಗಾಗಿ ಕಾಯುತ್ತಿದ್ದಳು. ನಾನು ಅಂಶುಗೆ ಹುಷಾರಿಲ್ಲವೇ ಎಂದು ಕೇಳಿದೆ. ಆಗ ಆಕೆ ಹೌದು, ಈಗ ಜ್ವರ ಕಡಿಮೆಯಾಗಿದೆ ಮತ್ತು ಅಂಶು ಮಲಗಿದ್ದಾನೆ ಎಂದಳು. ನಂತರ ನಾವಿಬ್ಬರೂ ಊಟ ಮಾಡಿದೆವು ಮತ್ತು ಮಾಲಿಕಿ ಕೆಲಸ ಮುಗಿಸಿ ಕೋಣೆಗೆ ಹೋದಳು. ನಾನು ಸೋಫಾದ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಮಾಲಿಕಿ ಕೋಣೆಯಿಂದ ಹೊರಗೆ ಬಂದಳು. ಆಕೆ ನೈಟ್ ಗೌನ್ ಧರಿಸಿದ್ದಳು ಮತ್ತು ಆ ಗೌನ್ನಲ್ಲಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಈಗ ಆಕೆ ಇಲ್ಲದೆ ನನಗೆ ಇರಲು ಸಾಧ್ಯವಿರಲಿಲ್ಲ. ಆದರೆ ನಾನು ನನ್ನನ್ನು ಸರಿಪಡಿಸಿಕೊಂಡು ಆಕೆಗೆ, ಮಾಲಿಕಿ, ನಾನು ನನ್ನ ಮನೆಗೆ ಹೋಗಿ ಮಲಗುತ್ತೇನೆ, ನಾಳೆ ನನಗೆ ಡ್ಯೂಟಿಗೆ ಹೋಗಬೇಕಿದೆ, ಏನಾದರೂ ಬೇಕಾದರೆ ಫೋನ್ ಮಾಡಿ ಎಂದೆ. ಆಗ ಮಾಲಿಕಿ ನನ್ನ ಹತ್ತಿರ ಬಂದು, ಅಮೂಲ್, ಅಂಶುಗೆ ರಾತ್ರಿ ಜ್ವರ ಬಂದರೆ ನಾನು ಒಬ್ಬಳೇ ಏನು ಮಾಡುವುದು ಎಂದು ನನ್ನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು ನನ್ನನ್ನು ಕೋಣೆಗೆ ಕರೆದುಕೊಂಡು ಹೋದಳು. ಮತ್ತು ಇವತ್ತು ನನ್ನೊಂದಿಗೆ ಇಲ್ಲೇ ಮಲಗು, ನನಗೆ ನಿನ್ನ ತುಂಬಾ ಅವಶ್ಯಕತೆ ಇದೆ ಮತ್ತು ನಿನಗೂ ಒಬ್ಬಂಟಿಯಾಗಿ ಪಲ್ಲವಿಯ ನೆನಪಿನಲ್ಲಿ ನಿದ್ದೆ ಬರುವುದಿಲ್ಲ ಎಂದಳು. ನಾನು ಕೋಣೆಗೆ ಹೋದೆ, ಮಂಚದ ಮೇಲೆ ಕುಳಿತೆ. ಆಗ ಆಕೆ ಲೈಟ್ ಆಫ್ ಮಾಡಿದಳು ಮತ್ತು ನನ್ನ ಬಳಿ ಬಂದು ಕುಳಿತಳು. ನಿಧಾನವಾಗಿ ನನ್ನನ್ನು ಸ್ಪರ್ಶಿಸಲು ಪ್ರಾರಂಭಿಸಿದಳು. ಆಕೆಯ ಸ್ಪರ್ಶದಿಂದ ನಾನು ಪುಳಕಿತಗೊಂಡೆ ಮತ್ತು ಆಕೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಆಕೆಯು ನನ್ನನ್ನು ತಬ್ಬಿಕೊಂಡಳು. ನಾನು ಆಕೆಯ ಮೇಲೆ ಪ್ರೀತಿಯ ಮಳೆ ಸುರಿಸಲು ಪ್ರಾರಂಭಿಸಿದೆ. ಆಕೆಯು ಸಹ ಮನಪೂರ್ವಕವಾಗಿ ನನಗೆ ಸಾಥ್ ನೀಡಿದಳು. ನಂತರ ನಾವು ರಾತ್ರಿ 2-3 ಗಂಟೆಯವರೆಗೆ ನಮ್ಮ ಬಯಕೆಗಳನ್ನು ಪೂರೈಸಿಕೊಂಡೆವು. ಆಗ ಮಾಲಿಕಿ ಹೇಳಿದರು, ಅಮೋಲ್, ನೀನು ಎಂದು ನನಗೆ ಕೊಟ್ಟ ಆನಂದವನ್ನು ನಿನ್ನ ಮಾಲೀಕರು ಎಂದಿಗೂ ಕೊಟ್ಟಿಲ್ಲ. ಅಮೋಲ್, ನೀನು ನನ್ನ ಬಹುದಿನಗಳ ಆಸೆಯನ್ನು ಪೂರೈಸಿದ್ದೀಯಾ. ಅಮೋಲ್, ಪಲ್ಲವಿ ತುಂಬಾ ಅದೃಷ್ಟವಂತೆ. ಅವಳಿಗೆ ನಿನ್ನಂತಹ ಪ್ರೀತಿಸುವ ಗಂಡ ಸಿಕ್ಕಿದ್ದಾನೆ. ನನ್ನ ಗಂಡ ನನಗೆ ಸಮಯವೇ ಕೊಡುವುದಿಲ್ಲ. ಅಮೂಲ್, ಈಗ ನಾನು ನಿನ್ನನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ಅಮೂಲ್, ಪಲ್ಲವಿ ಬರುವವರೆಗೂ ನೀನೇ ನನ್ನನ್ನು ಸಂತೋಷವಾಗಿಡು. ಹೀಗೆ ಹೇಳಿ ಆಕೆ ಮತ್ತೆ ನನ್ನನ್ನು ತಬ್ಬಿಕೊಂಡಳು ಮತ್ತು ನನ್ನೊಂದಿಗೆ ಆನಂದಿಸಲು ಪ್ರಾರಂಭಿಸಿದಳು. ನಂತರ ಯಾವಾಗ ನಿದ್ದೆ ಬಂದಿತ್ತು ಗೊತ್ತಾಗಲಿಲ್ಲ. ಮಾರನೇ ದಿನ ಬೆಳಗ್ಗೆ ನಾನು ಎದ್ದಾಗ ಮಾಲಿಕಿ ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಗೆ ಬರುತ್ತಿದ್ದಳು. ಆಕೆ ನೇರಳೆ ಬಣ್ಣದ ಸೀರೆ ಹುಟ್ಟಿದ್ದಳು. ಆ ಸೀರೆಯಿಂದ ಆಕೆಯ ಸೌಂದರ್ಯವು ಎದ್ದು ಕಾಣುತ್ತಿತ್ತು. ಆಗ ನಾನು ಆಕೆಯ ಸೌಂದರ್ಯವನ್ನು ನೋಡಿ ಮಂತ್ರಮುಗ್ಧನಾದೆ ಮತ್ತು ಆಕೆಯನ್ನು ತಬ್ಬಿಕೊಂಡೆ. ಆಕೆಯು ನನ್ನನ್ನು ತಬ್ಬಿಕೊಂಡಳು ಮತ್ತು ನನ್ನನ್ನು ನನ್ನ ಕೋಣೆಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದಳು. ಆಗ ನಾನು ಆಕೆಗೆ, ಮಾಲಿಕಿ ಅಂಶಿಗೆ ಎಚ್ಚರವಾಗಬಹುದು ಮತ್ತು ನಾನು ಡ್ಯೂಟಿಗೆ ಹೋಗಬೇಕು ಎಂದೆ. ಆದರೆ ಆಕೆ ಕೇಳಲು ತಯಾರಿರಲಿಲ್ಲ. ಮಾಲಿಕಿ ನನಗೆ, ಅಮೂಲ್, ದಯವಿಟ್ಟು ಇಂದು ನನ್ನನ್ನು ಬಿಟ್ಟು ಡ್ಯೂಟಿಗೆ ಹೋಗಬೇಡ ಎಂದು ಹೇಳಿ ನನ್ನನ್ನು ಕೋಣೆಗೆ ಕರೆದುಕೊಂಡು ಹೋದಳು. ಅಂಶ ಮಲಗಿದ್ದನು. ಆದ್ದರಿಂದ ನಾನು ಸಮಯ ವ್ಯರ್ಥ ಮಾಡದೆ ಆಕೆಯ ಮೇಲೆ ಪ್ರೀತಿಯ ಮಳೆ ಸುರಿಸಲು ಪ್ರಾರಂಭಿಸಿದೆ. ನಂತರ ಸುಮಾರು 2 ಗಂಟೆಗಳ ಕಾಲ ನಾವು ಆನಂದಿಸಿದೆವು. ನಂತರ ಫ್ರೆಶ್ ಆಗಿ ಉಪಹಾರ ಮುಗಿಸಿದೆವು. ನನ್ನ ಹೆಂಡತಿ ತವರು ಮನೆಗೆ ಹೋಗಿದ್ದಳು ಮತ್ತು ಮಾಲಿಕೆಯ ಗಂಡ ಯಾವಾಗಲೂ ಹೊರಗೆ ಇರುತ್ತಿದ್ದನು. ಆದ್ದರಿಂದ ಆ ರಾತ್ರಿಯಿಂದ ನಾವು ಅಂಶ ಮಲಗಿದ ತಕ್ಷಣ ಪ್ರತಿದಿನ ರಾತ್ರಿ ನಮ್ಮ ಬಯಕೆಗಳನ್ನು ಪೂರೈಸಿಕೊಳ್ಳುತ್ತಿದ್ದೆವು. ಸ್ನೇಹಿತರೆ, ಕತೆ ಇಷ್ಟವಾದಲ್ಲಿ ಚಾನೆಲ್ ಅನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.